ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು Nimma Manemagalu. ಬನ್ನಿ, ಇವತ್ತು ನಾನು ಬಾಳೆಕಾಯಿ ಬಸ್ಸಾರು ಮಾಡೋದು ತೋರಿಸ್ತಾ ಇದ್ದೀನಿ. ಬನ್ನಿ, ಏನೆಲ್ಲ ಬೇಕು ನೋಡೋಣ. ನೋಡಿ, ಇಲ್ಲಿ ನಾನು ಐದು ಬಾಳೆಕಾಯಿ ತೊಗೊಂಡಿದ್ದೀನಿ. ಯಾವ ಬಾಳೆಕಾಯಿ ಆದರೂ ಪರವಾಗಿಲ್ಲ ಫ್ರೆಂಡ್ಸ್. ಹಾಗೆ ನಾನು ಇಷ್ಟು ಅಲಸಂದೆ ಕಾಳು ತೊಗೊಂಡಿದ್ದೀನಿ. ಅಲಸಂದೆ ಕಾಳು ಬಾಳೆಕಾಯಿ ಹಾಕಿ ಇವತ್ತು ಬಸ್ಸಾರು ಮಾಡೋದು ತೋರಿಸ್ತಿದ್ದೀನಿ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಬಾಳೆಕಾಯಿ ಸ್ವಲ್ಪ ಬಾಡಿದೆ, ಯಾವ್ದು ಬಾಳೆಕಾಯಿ ಆದರೂ ಪರವಾಗಿಲ್ಲ ಫ್ರೆಂಡ್ಸ್, ಮಾಡ್ಬೋದು, ಪಲ್ಯ ಮಾಡ್ಬೋದು. ಬಾಳೆಕಾಯಲ್ಲಿ ಒಂದು ತುಂಬಾ ವಿಟಮಿನ್ ಇರುತ್ತೆ, ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ಹೊಟ್ಟೆಯಲ್ಲಿ ಸ್ಟೋನ್ ಇರೋರು ಅವರೆಲ್ಲ ಜಾಸ್ತಿ ಬಾಳೆಕಾಯಿ ಪಲ್ಯ ಆಗಲಿ ಸಾಂಬಾರಾಗಲಿ ಯೂಸ್ ಮಾಡ್ತಿದ್ರೆ ತುಂಬಾ ಹೆಲ್ತಿಗೆ ಒಳ್ಳೆಯದು. ಸ್ಟೋನ್ ಎಲ್ಲ ಕಡಿಮೆ ಆಗುತ್ತೆ ಇದರಿಂದ ಅಂತ ಹೇಳ್ತಾರೆ. ಇದ್ರ ಹೂವಿನ ಪಲ್ಯನೂ ಕೂಡ ಮಾಡ್ಬೋದು, ಅದನ್ನು ಒಂದು ಸರಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಈಗ ಬಾಳೆಕಾಯಿ ಬಸ್ಸಾರು ಹೇಗೆ ಮಾಡೋದು, ಏನು ಮಾಡೋದು ಅಂತ ನೋಡೋಣ ಬನ್ನಿ. ಈಗ ನೋಡಿ, ನಾನು ತೊಟ್ಟೆಲ್ಲ ತೆಗೆದು ಕಟ್ ಮಾಡಿ ಈ ಥರ ಸಿಪ್ಪೆ ತೆಗಿತಾ ಇದ್ದೀನಿ. ಸಿಪ್ಪೆನ ತೆಗಿಬೇಕು. ತೆಗಿದ ತಕ್ಷಣವೇ ನಾವು ಸಿಪ್ಪೆ ಎಲ್ಲ ನೀಟಾಗಿ ತೆಳ್ಳಗೆ ಎರ್ಕೋಬೇಕು, ಪೂರ್ತಿಯಾಗಿ ತೆಗಿಬಾರ್ದು, ತೆಳ್ಳಗೆ ತೆಗಿಬೇಕಾಗುತ್ತೆ. ನೋಡ್ತಾ ಇರ್ಬೋದು ನಾನು ಯಾವ ಥರ ತೆಗಿತಾ ಇದ್ದೀನಿ ಅಂತ. ಇದನ್ನು ಹಾಗೆ ಇಟ್ಟುಬಿಟ್ರೆ, ಸಿಪ್ಪೆ ತೆಗ್ಸ್ ತಕ್ಷಣ ಆಚೆನೇ ಇಟ್ಟರೆ ಇದು ಬ್ಲ್ಯಾಕ್ ಆಗುತ್ತೆ. ಅದಕ್ಕೋಸ್ಕರ ನಾನು ನೀರಲ್ಲಿ ಹಾಕ್ತೀನಿ. ನೀರಲ್ಲಿ ಹಾಕೋದ್ರಿಂದ ಇದು ಬ್ಲ್ಯಾಕ್ ಆಗೋದು ಕಡಿಮೆ. ಸಿಪ್ಪೆ ತೆಗ್ಸ್ ಕಟ್ ಮಾಡಿದ ತಕ್ಷಣ ಆಚೆನೇ ಇಟ್ಬಿಟ್ರೆ ಫುಲ್ಲು ಬೇಗನೆ ಬ್ಲ್ಯಾಕ್ ಆಗಿಬಿಡುತ್ತೆ. ನೋಡಿ, ನೀರಲ್ಲಿದ್ರೂ ಕೂಡ ಸ್ವಲ್ಪ ಬ್ಲ್ಯಾಕ್ ಆಗಿದೆ. ಈಗ ನಾವು ಚಿಕ್ಕದಾಗಿ ಹೆಚ್ಕೊಳ್ಳೋಣ. ನೋಡ್ಬೋದು ಈ ಈ ಥರ ಶೇಪಲ್ಲಿ ಇದು ಸ್ವಲ್ಪ ಜಾಸ್ತಿ ಚಿಕ್ಕದಾಗಿ ಕಟ್ ಮಾಡಬೇಡಿ ಫ್ರೆಂಡ್ಸ್, ಇದು ಬಾಳೆಕಾಯಿ ಬೇಗ ಬೆಂದ್ಕೊಳ್ಳುತ್ತೆ. ಈ ಬಾಳೆಕಾಯಿ ಮತ್ತು ಕಲ್ಯಾಣಿ ಬಾಳೆಕಾಯಿ ಅಂತ ಇರುತ್ತೆ, ಅದು ಅಷ್ಟು ಬೇಗ ಬೇಯಲ್ಲ, ಇದು ಬೇಗನೆ ಬೆಂದ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಇದು ಸ್ವಲ್ಪ ದೊಡ್ಡದಾಗಿ ಹೆಚ್ಚುತ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿ ಹೆಚ್ಚಿದ್ದೀನಿ ಅಂತ. ಇದನ್ನು ಹೀಗೆ ಬಿಡಬೇಡಿ, ಇದನ್ನು ಇವಾಗ ನೀರಿಗೆ ಹಾಕಬೇಕು. ಹೆಚ್ಚಿದ ತಕ್ಷಣವೇ ನೀರಿಗೆ ಹಾಕಿ ಸ್ವಲ್ಪ ಟೈಮ್ ಆಚೆ ಬಿಟ್ರೂ ಬ್ಲ್ಯಾಕ್ ಆಗಿಬಿಡುತ್ತೆ. ನಾನು ಇವಾಗ ನೀರಲ್ಲಿ ಹಾಕಿದ್ದೀನಿ, ಹೆಚ್ಚಿತ್ತು ಹೆಚ್ಚುತ್ತಾ ಹೆಚ್ಚುತ್ತಾ ನೀರಲ್ಲಿ ಹಾಕ್ತೀನಿ. ಇವಾಗ ನೋಡಿ ಹೆಚ್ಚಿ ಎಲ್ಲ ಆಯಿತು. ನೋಡ್ತಾ ಇರ್ಬೋದು ನೀರಲ್ಲಿ ಹಾಕಿದ್ದೀನಿ, ಆದ್ರೂ ನೋಡ್ತಾ ಇರ್ಬೋದು ಅಲ್ಲಲ್ಲಿ ಸ್ವಲ್ಪ ಬ್ಲ್ಯಾಕ್ ಆಗಿದೆ. ನಾನು ಅಲಸಂದೆ ಕಾಳು ತೊಗೊಂಡಿದ್ದೀನಿ. ಅಲಸಂದೆ ಕಾಳನ್ನ ಕ್ಲೀನ್ ಮಾಡಿಕೊಂಡು ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಕುಕ್ಕರಲ್ಲಿ ಹಾಕಿ ತೊಳಿತೀನಿ. ಸ್ವಲ್ಪ ಒಂದು ಸಾರಿ ತೊಳೆಯೋಣ, ತೊಳೆದ್ಬಿಟ್ಟು ನೀರು ಬಸ್ದು ಬೇರೆ ನೀರು ಹಾಕ್ಕೊಳ್ಳೋಣ. ಇವಾಗ ಇದು ನೀರು ಹಾಕಿದ್ದಾಯಿತು. ಈ ಟೈಮಲ್ಲಿ ನಾನು ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಏನು ಅಂತ ನಾನು ಹೇಳ್ತೀನಿ, ನೋಡ್ತಾ ಇರ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ನೋಡಿ, ಒಂದು ಸ್ಪೂನ್ ಅದರಲ್ಲಿ ಹಾಕ್ತಾ ಇದ್ದೀನಿ. ಯಾಕೆ ಅಂದರೆ ತೋರಿಸ್ತೀನಿ ನೋಡಿ. ಇವಾಗ ಆ ಸ್ಪೂನನ್ನು ಅದರೊಳಗಡೆ ಹಾಕಿ ಅಲಸಂದೆ ಕಾಳೆ ಆಗಲಿ ಬೇಳೆ ಆಗಲಿ ಏನೇ ಬೇಯಿಸುವಾಗ ಈ ಥರ ಮಾಡಿ ಫ್ರೆಂಡ್ಸ್, ಮೇಲ್ಗಡೆ ಕುಕ್ಕರ್ ಮೇಲೆ ನೀರು ನೀರು ಬರೋದಿಲ್ಲ. ನೋಡ್ತಾ ಇರ್ಬೋದು ಅಲ್ಲಿ ಸ್ವಲ್ಪನೂ ಒದ್ದೆ ಆಗಿಲ್ಲ, ಏನು ಮೇಲೆ ಆಚೆ ಬಂದಿಲ್ಲ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್?
ಕುಕ್ಕರ್ ಮೇಲೆ ಏನೂ ಉಕ್ಕಿ ಬರೋದಿಲ್ಲ. ಅಲಸಂದೆ ಕಾಳು ಬೆಂದಿದೆ, ಆ ಸ್ಪೂನು ಕೂಡ ಅದರೊಳಗಡೆನೇ ಇದೆ. ಈಗ ನಾನು ಆಚೆ ತೆಗಿತಾ ಇದ್ದೀನಿ ಸ್ಪೂನನ್ನು. ಈ ಥರ ಏನಾದರೂ ಒಂದು ಹಾಕಿ ಫ್ರೆಂಡ್ಸ್, ಬೇಳೆ ಬೇಯಿಸುವಾಗಲಿ ಯಾವುದೇ ಕಾಳು ಬೇಯಿಸುವಾಗ ಆಗಲಿ ಈ ಥರ ಒಂದು ಸ್ಪೂನು ಏನಾದರೂ ಹಾಕಿದರೆ ಮೇಲ್ಗಡೆ ಉಕ್ಕಿ ಹೊರಗಡೆ ಬರೋದಿಲ್ಲ ಫ್ರೆಂಡ್ಸ್. ನೋಡ್ತಾರೆ ಪ್ಲೇಟ್ ನೋಡಿ ಎಷ್ಟು ನೀಟಾಗಿದೆ, ನಾನು ಹೇಗೆ ತೊಳೆದಿದ್ನ ಹಾಗೆ ಇದೆ. ಟಿಪ್ಸ್ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಹೀಗೆ ಒಂದೊಂದು ಟಿಪ್ಸು ಆವಾಗವಾಗ ಆಚೆ ಬ ಹೇಳ್ತಾ ಇರ್ತೀನಿ ಫ್ರೆಂಡ್ಸ್. ಹಾಗೆ ನಮ್ಮ ವೀಡಿಯೋಸ ಫಾಲೋ ಮಾಡಿ ಫ್ರೆಂಡ್ಸ್, ಪೂರ್ತಿ ವೇಡಿಯೋ ವಿಡಿಯೋ ನೋಡಿ. ನಾನು ಏನನ್ನೆಲ್ಲ ಟಿಪ್ಸ್ ಹೇಳ್ತೀನಿ ಸೆಂಟ್ರಲ್ಲಿ ಅನ್ನೋದನ್ನು ನಿಮಗೆ ಅರ್ಥ ಆಗುತ್ತೆ. ನಾನೀಗ ಬಾಳೆಕಾಯಿನ ಸೇರಿಸ್ತಾ ಇದ್ದೀನಿ. ಅಲಸಂದೆ ಕಾಳು ಅರ್ಧ ಬೆಂದಿದೆ, ಅರ್ಧ ಭಾಗ ಬೆಂದಿದೆ. ಅದರೊಳಗಡೆ ನಾನಿವಾಗ ಬಾಳೆಕಾಯಿ ಹಾಕಿ ಇವಾಗ ಕುಕ್ಕರು ವಿಜಲ್ ಒಡ್ಸೋದಿಲ್ಲ, ಹಾಗೆ ಕುದಿಸ್ತೀನಿ. ಏಕೆಂದರೆ ಬೇಳೆ ಆಲ್ರೆಡಿ ಅರ್ಧ ಭಾಗ ಬೆಂದಿದೆ ಅಲಸಂದೆ ಕಾಳು. ಅದರಲ್ಲಿ ನಾನು ಇವಾಗ ಬಾಳೆಕಾಯಿ ಬೇಗ ಬೆಂದ್ಕೊಂಡ್ಬಿಡುತ್ತಲ್ವ, ಅದಕ್ಕೋಸ್ಕರ ಕುಕ್ಕರ್ ವಿಜಲ್ ಹೊಡೆಸ್ತೀನಿ ಇಟ್ಟಿದ್ದೀನಿ. ಮಸಾಲೆ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಮಸಾಲೆ ನಾನು ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀನಿ, ಜೀರಿಗೆ ಅರ್ಧ ಟೀ ಸ್ಪೂನು, ತೆಂಗಿನಕಾಯಿ ಎರಡು ಮೂರು ಟೀ ಸ್ಪೂನಷ್ಟು ಇದೆ, ಒಂದು ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಸ್ರು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು. ಈ ಟೊಮೊಟೊನ ನಾನು ಬೇಯಿಸ್ತಾ ಇದ್ದೀನಿ. ಇದನ್ನು ಬೇಯಿಸ್ಕೊಂಡು ನಾನು ರುಬ್ಬಕ್ಕೆ ತೊಗೊಳ್ತೀನಿ ಫ್ರೆಂಡ್ಸ್. ಇದು ಸ್ವಲ್ಪ ಬೇಯಬೇಕು. ಆ ಬಾಳೆಕಾಯಿ ಹಾಕಿದ ಮೇಲೆ ಚೆನ್ನಾಗಿ ಕುದಿ ಬಂದಿದೆ. ಹಾಗೆ ಸ್ವಲ್ಪ ಹುಣ್ಸೆಹಣ್ಣು ನೆನೆಸಿದ್ದೀನಿ ನೋಡಿ. ಇದು ಪಲ್ಯ ಒಗ್ಗರಣೆ ಮಾಡೋದಕ್ಕೆ ಅರ್ಧ ಹೋಳು ತೆಂಗಿನಕಾಯಿ ಹಾಗೂ ನೀರುಳ್ಳಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಕಡಾಯಿ ಇಟ್ಕೊಂಡು ನಾನು ಬೆಳ್ಳುಳ್ಳಿನೂ ನೀರುಳ್ಳಿನೂ ಸ್ವಲ್ಪ ಒಂದು ಟೀ ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಇದು ಫ್ರೈ ಮಾಡೋದ್ರಿಂದನೇ ಈ ಬಸ್ಸಾರಿಗೆ ಒಳ್ಳೆ ಟೇಸ್ಟ್ ಬರುತ್ತೆ, ಕಟ್ಟು ಥರನೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆ ನಮ್ಮ ಕಡೆ ಎಲ್ಲ ಇದು ನೋಡಿ, ನಾನು ಒಂದು ಚಿಟಿಕೆಯಷ್ಟು ಮೆಂತ್ಯ ತೊಗೊಂಡಿದ್ನಲ್ಲ ಅದನ್ನು ಸೇರಿಸಿ, ಮೆಣಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ನಲ್ವ ಅದನ್ನು ಸೇರಿಸ್ತಾ ಇದ್ದೀನಿ. ಇದಿಷ್ಟನ್ನು ಸ್ವಲ್ಪ ಹುರ್ಕೊಳ್ಳೋಣ. ಒಣಮೆಣ್ಸಿನ್ಕಾಯಿ ಮೆಂತ್ಯ ಹಾಕಿ ಈ ಥರ ಬಸ್ಸಾರು ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಟೇಸ್ಟ್ ಅಂತೂ ನೀವು ಯಾವತ್ತೂ ಮರೆಯೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ಬಸ್ಸಾರು ಈ ಥರ ಮಾಡಿದ್ರೇ ಚೆನ್ನಾಗಿರುತ್ತೆ. ಬಾಳೆಕಾಯಿ ಬಸ್ಸಾರು ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಮುಂಚೆ ಇದಕ್ಕಿಂತ ಮುಂಚೆ ಒಂದು ಸಾರಿ ಈಗ ರುಬ್ಬನ ಮಸಾಲೆನ ಇದಕ್ಕಿಂತ ಮುಂಚೆ ಒಂದು ಸಾರಿ ಬಸ್ಸಾರು ಸೊಪ್ಪಿಂದು ಬಸ್ಸಾರು ತೋರಿಸಿದ್ದೀನಿ, ತರಕಾರಿ ಬಸ್ಸಾರು ಕೂಡ ನೋಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ಹಾಗೆ ಹೋಗಿ ಒಂದು ಸಾರಿ ನೋಡ್ಕೊಂಬನ್ನಿ ರೀಕ್ಯಾಪು. ಈಗ ನಾನು ಎಲ್ಲನೂ ಟೊಮೊಟೊ ಏನು ಬೆಂದಿತ್ತಲ್ವ ಅದನ್ನು ತಗೊಳ್ತಾ ಇದ್ದೀನಿ ರುಬ್ಬೋದಕ್ಕೆ. ಹಾಗೆ ಬಾಳೆಕಾಯಿ ಹಲಸಿನಕಾಯಿ ಬೆಂದಿತ್ತಲ್ವ ಅದನ್ನು ಒಂದು ಸ್ಪೂನಷ್ಟು ತೊಗೊಳ್ತಾ ಇದ್ದೀನಿ. ಇದನ್ನು ರುಬ್ಬಬೇಕಾಗುತ್ತೆ, ಆ ಟೊಮೊಟೊ ಕೂಡ ರುಬ್ಬಬೇಕಾಗುತ್ತೆ. ಇವಾಗ ಏನು ನಾವು ಹುರ್ಕೊಂಡಿವಲ್ವ ಬೆಳ್ಳುಳ್ಳಿ, ನೀರುಳ್ಳಿ, ಮೆಣಸಿನ್ಕಾಯಿ, ಮೆಂತ್ಯ ಅದನ್ನು ಕೂಡ ಇದಕ್ಕೆ ಸೇರಿಸ್ಬೇಕಾಗುತ್ತೆ. ಇದಿಷ್ಟನ್ನು ರುಬ್ಕೊಳ್ಳೋಣ. ಇದು ರುಬ್ಬುವಾಗ ಸ್ವಲ್ಪ ಹುಣ್ಸೆಹಣ್ಣು ಕೂಡ ಸೇರಿಸ್ಕೊಂಡು ರುಬ್ಬುತ್ತೀನಿ ನೋಡಿ. ಈ ಥರ ತೂತಿರೋ ಒಂದು ಜ ಪಾತ್ರೆ ತಗೊಂಡು ನಾನು ಆ ಬಾಳೆಕಾಯಿ ಅಲಸಂದೆಕಾಯಿ ಬೆಂದಿತ್ತಲ್ವ, ಅದನ್ನು ಸಪ್ರೇಟ್ ಮಾಡ್ತಾಯಿದ್ದೀನಿ. ನೀರು ಸಪ್ರೇಟು, ಕಾಳು ಸಪ್ರೇಟು ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಹೊತ್ತು ತಣ್ಣಗಾಗಲಿ, ನೀರು ಚೆನ್ನಾಗಿ ಇಳ್ಕೊಳ್ಳಿ ಅಂತ, ಸೋದಿಸ್ಕೊಡ್ಲಿ ಅಂತಕ್ಕೋಸ್ಕರ ಅಷ್ಟೇ. ಈಗ ನಾನು ಒಂದು ಪಾತ್ರೆಯಲ್ಲಿ ಎರಡು ಟೀ ಎರಡು ಟೀ ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಇದು ಸಾಂಬಾರಿಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ ನಾನಿವಾಗ. ರುಬ್ಬಿ ಬರೋ ಅಷ್ಟರೊಳಗೆ ಒಗ್ಗರಣೆ ರೆಡಿಯಾಗಿದ್ದರೆ ಸಾಂಬಾರು ಕೂಡ ತುಂಬಾ ಟೈಮ್ ತೊಗೊಳ್ಳೋದಿಲ್ಲ. ಸ್ವಲ್ಪ ನೀರುಳ್ಳಿ ಕೂಡ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ರುಬ್ಬಿರೋ ಮಸಾಲೆ ಕೂಡ ಸೇರಿಸ್ತಾ ಇದ್ದೀನಿ. ಆ ರುಬ್ಬಿರೋ ಮಸಾಲೆ ಸೇರಿಸಿ ನೀರು ಹಾಕೋಕ್ಕಿಂತ ಮುಂಚೆನೇ ಒಂದೆರಡು ಮೂರು ಸೆಕೆಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಈ ಥರ ಫ್ರೈ ಮಾಡೋದ್ರಿಂದ ಒಂದು ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಈಗ ನಾನು ಒಂದೂವರೆ ಸ್ಪೂನು, ಚಿಕ್ಕ ಸ್ಪೂನಲ್ಲಿ ಒಂದೂವರೆ ಸ್ಪೂನು ಸಾಂಬಾರು ಪುಡಿ ಸೇರಿಸ್ತಾ ಇದ್ದೀನಿ. ಬೇಳೆ ಸಾಂಬಾರು ಪುಡಿ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಇದರಿಂದ ಒಂದು ಒಳ್ಳೆ ಟೇಸ್ಟ್ ಕೂಡ ಬರುತ್ತೆ. ಈಗ ನಾವು ಸಪ್ರೇಟ್ ಮಾಡಿದ್ವಲ್ಲ ಆ ನೀರು, ಕಾಳಿನಿಂದ ನೀರು, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಅದು ಸೇರಿಸ್ಬಿಟ್ಟು ಇದಕ್ಕೆ ನಾವು ತಿಕ್ನೆಸ್ ಎಷ್ಟು ಬೇಕು ನೋಡಿಕೊಂಡು ನೀರು ಎಕ್ಸ್ಟ್ರಾ ಬೇಕಾದರೆ ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ಇದನ್ನೊಂದು ಒಳ್ಳೆ ಮಿಕ್ಸ್ ಮಾಡೋಣ. ಈ ಟೈಮಲ್ಲಿ ನಮಗೆ ಉಪ್ಪು ಬೇಕಂದರೆ ನೋಡ್ಕೊಂಡು ಆ ಸೇರಿಸ್ಕೋಬೇಕಾಗುತ್ತೆ. ನಾನು ಇದು ಗಟ್ಟಿಯಾಗಿದೆ, ಇನ್ನು ಸ್ವಲ್ಪ ನೀರು ಸೇರಿಸಿ ಮಳ್ಳಕ್ಕೆ ಬಿಡ್ತೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಸಾಂಬಾರು ಕುದಿ ಹತ್ತಿದೆ. ಒಂದೇ ಒಂದು ಕುದಿ ಕುದ್ರೆ ಸಾಕು, ಇದಿಷ್ಟೇ ಸಾಂಬಾರು ರೆಡಿ ಆಯಿತು. ಈಗ ನಾವು ಪಲ್ಯ ಮಾಡೋಣ. ಈಗ ಒಂದು ಕಡಾಯಿ ಇಟ್ಕೊಂಡು ಮೂರು ಟೀ ಸ್ಪೂನ್ ಎಣ್ಣೆ ಹಾಕಿ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಕಾಯಬೇಕಾಗುತ್ತೆ. ನಾನಿಲ್ಲಿ ಮೂರು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿನ ಮುರಿದು ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಎಣ್ಣೆ ಕ ಅದು ಸ್ವಲ್ಪ ಫ್ರೈ ಆದ ತಕ್ಷಣ ನೀರುಳ್ಳಿನ ಹೆಚ್ಚಿಟ್ಕೊಂಡಿದ್ವಲ್ಲ, ದಪ್ಪ ಗೆಡ್ಡೆನ ಎರಡು ಎರಡು ನೀರುಳ್ಳಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಅದನ್ನು ಇವಾಗ ನಾವು ಚೆನ್ನಾಗಿ ಫ್ರೈ ಮಾಡೋಣ. ಬ್ರೌನ್ ಕಲರ್ ಬರಬೇಕಂತ ಏನಿಲ್ಲ, ಸ್ವಲ್ಪ ಲೈಟಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆದರೆ ಸಾಕು ನೀರುಳ್ಳಿ. ಇದು ಫ್ರೈ ಆಗಲಿ ಚೆನ್ನಾಗಿ. ಇದು ಸ್ವಲ್ಪ ಇಷ್ಟು ಫ್ರೈ ಆದ ತಕ್ಷಣ ನೋಡಿ, ಇವಾಗ ನಾನು ಬಾಳೆಕಾಯಿ ಅಲಸಂದೆ ಕಾಳು ಸೇರಿಸ್ತಾ ಇದ್ದೀನಿ. ಇದನ್ನು ನಾವು ಈಗ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಇದರಲ್ಲಿ ಸ್ವಲ್ಪನೂ ನೀರಿರಬಾರ್ದು, ಆ ಥರ ಸೋದಿಸ್ಬೇಕಾಗುತ್ತೆ.
ಬಾಳೆಕಾಯಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನಾವು ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು ಒಳ್ಳೆಯದು ಫ್ರೆಂಡ್ಸ್. ಹೆಲ್ತಿಗೆ ತುಂಬಾ ಒಳ್ಳೆಯದಿದೆ. ಇದರಲ್ಲಿ ನಮಗೆ ಬೆನಿಫಿಟ್ಟು ತುಂಬಾ ಇದೆ ಫ್ರೆಂಡ್ಸ್. ಬಾಳೆಕಾಯಿ ಯಾರು ತಿನ್ನಲ್ಲ, ಪ್ಲೀಸ್ ತಿನ್ನಿ. ಬಜ್ಜಿ ಮಾಡ್ಕೊಂಡು ತಿನ್ನಿ, ಪಲ್ಯ ಮಾಡ್ಕೊಂಡು ತಿನ್ನಿ, ಈ ಥರ ಬಸ್ಸಾರು ಮಾಡ್ಕೊಂಡು ತಿನ್ನಿ. ಒಟ್ಟಲ್ಲಿ ಯಾವುದೇ ಥರದ್ರಲ್ಲಾದರೂ ಬಾಳೆಕಾಯಿ ವಾರಕ್ಕೆ ಒಂದು ಸರಿನಾದರೂ ಬಾಳೆಕಾಯಿ ತಿಂತಾ ಇರಬೇಕು ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ನಾನು ಅರ್ಧ ಹೋಳು ತೆಂಗಿನ ಹೋಳು ತುರಿ ತೊಗೊಂಡಿದ್ದೆ. ಇದು ಆಪ್ಷನಲ್ಲು. ತೆಂಗಿನ ತುರಿ ಇಷ್ಟಪಡದೇ ಇರೋರು ಹಾಕೋದೇನು ಬೇಡ, ಇಷ್ಟಪಡೋಂಥವ್ರು ಯೂಸ್ ಮಾಡ್ಕೋಬೋದು. ಈಗ ನಾನು ಗುರಾಳ್ ಪೌಡರ್ ಹಾಕ್ಕೊತಾ ಇದ್ದೀನಿ. ನಾನು ಮನೇಲೇ ರೆಡಿ ಮಾಡ್ಕೊಂಡಿದ್ದೆ. ಈಗ ಸ್ವಲ್ಪ ಸಾಂಬಾರು ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಬೇಳೆ ಸಾಂಬಾರು ಪುಡಿ ಇರುತ್ತಲ್ವ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಸಖತ್ತಾಗಿರುತ್ತೆ. ಆ ಬಾಳೆಕಾಯಿಗೆ ಈ ಗುರಳ್ ಪುಡಿ ಮತ್ತು ತೆಂಗಿನಕಾಯಿ ಇದೆಲ್ಲ ಹಾಕ್ಕೊಂಡು ಸಾಂಬಾರು ಪುಡಿ ಎಲ್ಲ ಹಾಕಿರೋದನ್ನು ಚೆನ್ನಾಗಿ ಮಿಕ್ಸ್ ಕೊಡೋಣ. ಒಂದು ಐದು ನಿಮಿಷ ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ರೆ ಇಷ್ಟೇ ಬಾಳೆಕಾಯಿ ಬಸ್ಸಾರು ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಮುದ್ದೆ ಜೊತೆ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಸಖತ್ ಟೇಸ್ಟ್ ಇತ್ತು, ಮನೆಗೆ ಎಲ್ಲರಿಗೂ ಇಷ್ಟ ಆಯಿತು. ನೋಡ್ತಾ ಇರ್ಬೋದು, ಈ ಥರ ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದೆರಡು ಸೆಕೆಂಡು ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಇಷ್ಟೇ ಇದು, ಇನ್ನೇನು ಬೇಕಾಗಲ್ಲ ಇದಕ್ಕೆ. ನೋಡಿದ್ರಲ್ವ ಎಷ್ಟು ಈಸಿ ಅಲ್ವಾ ಬಾಳೆಕಾಯಿ ಬಸ್ಸಾರು ಮಾಡೋದು. ಇಷ್ಟೇ. ಬನ್ನಿ, ನಾನು ನೋಡಿ ಮುದ್ದೆ ಜೊತೆ ನಾನು ಸರ್ವ್ ಮಾಡ್ತಾಯಿದ್ದೀನಿ ಬಾಳೆಕಾಯಿ ಬಸ್ಸಾರು. ನೀವು ಕೂಡ ಮಾಡ್ತೀರಿ ಅನ್ನೋದಿದ್ದರೆ ನಮಗೆ ಕಮೆಂಟ್ ಮಾಡಿ ಹೇಳಿ. ಯಾರೆಲ್ಲ ನಾನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋ ನೋಡ್ತಾಯಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಆದರೆ ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಫ್ರೆಂಡ್ಸ್ ಅಂತ ಕೇಳ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಬಸ್ಸಾರು ಸೂಪರ ರೆಡಿ ಆಯಿತು. ಯಾರಿಗೆ ಈ ವಿಡಿಯೋ ಇಷ್ಟ ಆಗಿದೆ, ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಲೇಬೇಡಿ. ಬಾಳೆಕಾಯಿ ಬಸ್ಸಾರು ರೆಡಿ, ಬನ್ನಿ ಊಟ ಮಾಡೋಣ. ಸೂಪರ್ ಟೇಸ್ಟ್ ಇತ್ತು ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ಯಾರು ಈ ಥರ ಮಾಡ್ತೀರಾ ಒಂದು ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ. Thank you for watching.